ನಮಸ್ಕಾರ, ರವಿರಾಮ್ ನಾರಾಯಣ್ ಅಂತ. ಎಲ್ಲ Jana Daniಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾವೊಂದು ಪ್ರಾಪರ್ಟಿಗೆ ಬಂದಿದ್ದೀವಿ. ಈ ಪರ್ಯಾಯಯುಕ್ತ ನಾವು ಉಡುಪಿಗೆ ಬಂದಿದ್ವಿ. ಹಾಗೆ ನಮಗೊಂದು ಉಳ್ಕೊಳ್ಳೋ ಒಂದು ಸಂದರ್ಭ ಒದಗಿ ಬಂತು. ಈ ಪ್ರಾಪರ್ಟಿ ವಸುದೇವ ಕುಟುಂಬಂ ಅಂತ ಇದು ಒಂದು ಪ್ರಾಪರ್ಟಿ ಉಡುಪಿ ಹತ್ರ ಚಿಟ್ಪಾಡಿ ಅಂತ ಒಂದು ಉಡುಪಿಗೆ ಸೇರಿಕೊಂಡಂತೆ ಇರುವಂಥ ಚಿಟ್ಪಾಡಿಯಲ್ಲಿರುವಂಥ ಒಂದು ಪ್ರಾಪರ್ಟಿ. ಇದರ ಕಿರುಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಇದು ಪ್ರಾಪರ್ಟಿ ಎಂಟ್ರೆನ್ಸಲ್ಲಿ ಇಳಿದು ಬಂದರೆ ನಿಮಗೆ ಕಾಣುವಂಥದ್ದು ನಾರ್ತ್ ಈಸ್ಟಲ್ಲಿ ಇರುವಂಥ ಒಂದು ಕೊಳ ಇದೆ, ಪುಷ್ಕರಣಿ ಇದೆ, ಕ್ಲೀನಾಗಿದೆ, ಚೆನ್ನಾಗಿದೆ. ಹಾಗೆ ಬನ್ನಿ. ಹಾಂ ನೋಡಿ, ಇವಾಗ ನಾವು ವಸುದೇವ ಕುಟುಂಬ ಈ ಈ ಪ್ರಾಪರ್ಟಿಗೆ ಬಂದಿದ್ದೀವಿ. ಇದು ಮುಖ್ಯ ದ್ವಾರ ಇದು. ಬನ್ನಿ ಒಳಗೆ ಹೋಗಿ ನೋಡೋಣ ಏನೇನಿದೆ ಅಂತ. ಇದು ನೋಡಿ, ಇದು ಮುಖ್ಯ ದ್ವಾರ. ಇದು ಒಂದು ಹಳೆ ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಟ್ಟಿರ್ತಕ್ಕಂತಹ ಒಂದು ಮುಖ್ಯ ದ್ವಾರ. ನೋಡಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ನೋಡಿ, ಚೆನ್ನಾಗಿ ಹಳೆ ಕಾಲದ ಥರ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಬನ್ನಿ, ಇದು ಇಲ್ಲಿನ ಸುಂದರ ಪರಿಸರ ನೋಡಿ. ಇಲ್ಲಿ ಒಟ್ಟು ಒನ್ ಬಿ ಹೆಚ್ ಕೆ ಅಂತದ್ದು ಎಂಟು ಮೇಲೆ ಫಸ್ಟ್ ಫ್ಲೋರಲ್ಲಿ ಎಂಟು ರೂಮ್ಸ್ ಇದೆ, ಕೆಳಗಡೆ ಎಂಟು ರೂಮ್ಸ್ ಇದೆ. ಇದು ಒಂದು ಕುಟುಂಬ ಯಾರು ಬಂದರೆ ಇಲ್ಲಿರೋ ಥರ ಒಂದು ಬೆಡ್ರೂಮು, ಒಂದು ಕಿಚನ್ನು ಇರೋವಂಥದ್ದು. ಗೀಸರ್ ಸೋಲಾರ್ ವ್ಯವಸ್ಥೆ ಇದೆ, ಯು ಪಿ ಎಸ್ ಇದೆ. ಒಂದು ಸುಸಜ್ಜಿತವಾದ ಒಂದು ಫ್ಯಾಮಿಲಿ ಇರ್ ಇರೋತಕ್ಕಂತಹ ಒಂದು ರೂಮು. ಈ ಥರದ್ದು ಒಟ್ಟು ಹದಿನಾರಿದೆ. ಕೆಳಗಡೆ ಎಂಟಿದೆ, ಮೇಲ್ಗಡೆ ಎಂಟಿದೆ. ಬನ್ನಿ, ಹಾಗೆ ಇಲ್ಲಿ ಮುಂದೆ ಒಂದು ಕೃಷ್ಣನ ದೇವಸ್ಥಾನವೂ ಇದೆ, ಬನ್ನಿ. ಹಾಗೆ ಒಂದು ಪ್ರಾಪರ್ಟಿಯ ಕಿರುಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಎಲ್ಲ ಲೈಟ್ ಹಾಕಿ ನೋಡಿ. ಇದು ಹಾಲು, ಇದೊಂದು ಹಾಲು. ಇಲ್ಲಿ ಒಂದು ಸೋಫಾ ಇದೆ ನೋಡಿ. ಇಲ್ಲಿ ಒಂದು ಯು ಪಿ ಎಸ್ ಇದೆ. ಸೊ ಕರೆಂಟಿಗೆ ಯಾವ ಸಮಸ್ಯೆನೂ ಇಲ್ಲ. ಇಲ್ಲೊಂದು ಯು ಪಿ ಎಸ್ ಇದೆ, ಸೋಫಾ ಇದೆ, ಇಲ್ಲಿ ಒಂದು ಟಿ ವಿ ಇದೆ. ಆಮೇಲೆ ಇಲ್ಲೊಂದು ಸ್ಮಾಲ್ ಕಿಚನ್ it ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲ ವ್ಯವಸ್ಥೆನೂ ಇದೆ. ಇಲ್ಲಿ ನೀವು ವಾಟರ್ ಪ್ಯೂರಿಫೈಯರಿಗೆ ಮಾಡಿದ್ದಾರೆ. ಯಾಕೆಂದರೆ ಕೆಲವರು ತಿಂಗಳಾನ್ಗಟ್ಟಲೆ ಇಲ್ಲಿ ಇರೋರಿದ್ದಾರೆ, ಹದಿನೈದು ದಿವಸ ಇರೋರಿದ್ದಾರೆ, ಹನ್ನೊಂದು ತಿಂಗಳು ಇರುವಂಥವ್ರು ಇದ್ದಾರೆ. ಅಂಥವ್ರಿಗೋಸ್ಕರ ವ್ಯವಸ್ಥೆ ಮಾಡಿದ್ದಾರೆ. ನೀವು ಒಂದು ದಿವಸಕ್ಕೂ ಇಲ್ಲಿ ಇರ್ಬೋದು, ತಿಂಗ್ಳುಗಟ್ಟಲೆನೂ ಇರ್ಬೋದು. ನೋಡಿ, ಇದು ಒಂದು ರೂಮು, ಎರಡು ಬೆಡ್ಡು, ಎ ಸಿ ಇದೆ ನೋಡಿ. ಇಲ್ಲಿ ಕಬೋರ್ಡ್ ಇದೆ.
ಕಬೋರ್ಡ್ ಇದೆ ನೋಡಿ, ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಪ್ಲಗ್ ಪಾಯಿಂಟ್ಸ್ಗಳಿದೆ ಬ್ಯಾಟ್ರಿ ಚಾರ್ಜ್ ಮಾಡಲಿಕ್ಕೆ. ಇಲ್ಲಿ ಎ ಸಿ ಇದೆ, ಕಬೋರ್ಡ್ ಇದೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ಇದು ಯಾವುದೇ ಒಂದು ಹೋಟೆಲ್ ಅನ್ಸಲ್ಲ, ನಮ್ಮ ಮನೆ ಅನಿಸುತ್ತೆ. ಇಲ್ಲಿ ನಮ್ಮ ಮನೆ ಹಿಂಭಾಗದಲ್ಲಿ ಹೇಗಿದೆಯೋ ಆ ಥರ ನೋಡಿ ಒಂದು ಯುಟಿಲಿಟಿ ಏರಿಯಾ ಮಾಡಿದ್ದಾರೆ. ಈ ಯುಟಿಲಿಟಿ ಏರಿಯಾದಲ್ಲಿ ನೋಡಿ ಒಂದು ಬಟ್ಟೆ ಹಾರೋಗ್ಲಿಕ್ಕೆ ಎಲ್ಲ ಮಾಡಿದ್ದಾರೆ. ಆಮೇಲೆ ಹಿಂದ್ಗಡೆಗೆ ಮೆಶ್ ಇದೆ. ಆಮೇಲೆ ಹಿಂದೆ ಜಾಗ ಇದೆ ನೋಡಿ, ಅಲ್ಲಿ ಮಳೆ ನೀರು ಗುಂಡಿ ಮಾಡಿದ್ದಾರೆ. ಹಿಂದ್ಗಡೆ ಗಿಡ ಮರಗಳಿದೆ. ತುಂಬ ಸುಂದರವಾದ ವಾತಾವರಣ ಇದು. ಒಂದು ದೈವಕ್ಷೇತ್ರಕ್ಕೆ ಬಂದಾಗ ಸಂಸಾರ ಸಮೇತ ಯಾವುದೇ ಹೋಟೆಲ್ಗೆ ಹೋಗದೇನೆ ಇಂಥ ಒಂದು ಪರಿಸರದಲ್ಲಿ ಇರಬೇಕಾದ್ದು, ಎಲ್ಲರೂ ಒಂದು ಒಂದು ದಿವಸ ಬಂದು ಇರುವಂಥದ್ದು. ಇಲ್ಲಿ ನೋಡಿ ವೆಸ್ಟರ್ನ್ ಟಾಯ್ಲೆಟ್ ಇದೆ, it's modern ನೋಡಿ, ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ, ಗೀಸರ್ ಇದೆ. ಹಾಗೆ ನೋಡಿ ಈ ಒಂದು ಪ್ರಾಪರ್ಟಿನಲ್ಲಿ ಎರಡು ಬೆಡ್ ಅಲ್ಲಿದೆ. ಇಲ್ಲಿ ಕನಿಷ್ಠ ಪಕ್ಷ ಮೂರು ಎಕ್ಸ್ಟ್ರಾ ಬೆಡ್ ಹಾಕ್ಕೊಂಡು ಒಂದು ಐದು ಜನದ ಸಂಸಾರ ಆರಾಮದಲ್ಲಿ ಐದು ಜನ ಇಲ್ಲಿ ಇರುವಂತಹದ್ದು ರೂಮು. ಬನ್ನಿ. ಹಾಂ, ಇಲ್ಲಿ ನಾನು ಹೇಳ್ದಂಗೆ ನನ್ನ ಎಡಬದಿ ಎಂಟು ರೂಮು, ಬಲಗಡೆ ಎಂಟು ರೂಮು, ಒಟ್ಟು ಹದಿನಾರು ರೂಮ್ ಇದೆ. ಅಲ್ಲಿಂದ ಮುಂದೆ ಬಂದರೆ ನೋಡಿ ಇಲ್ಲಿ ಕವರ್ಡ್ ಪ್ಲೇಸ್ ಇದೆ. ಇದು ಹಿಂದೆ ಶ್ರೀಕೃಷ್ಣನ ಊರಿನಲ್ಲಿ ಒಂದು ಶ್ರೀಕೃಷ್ಣ ದೇವಸ್ಥಾನ ಮಾಡಿದ್ದಾರೆ. ಬನ್ನಿ, ಇಲ್ಲಿ ಬಲಗಡೆಗೆ ನೋಡಿ ಎಷ್ಟು ಚೆನ್ನಾಗಿ ಒಂದು ತುಳಸಿ ಕಟ್ಟೆ ಇದೆ. ಆ ತುಳಸಿ ಕಟ್ಟೆ ಸುತ್ತ ಒಂದು ಗಿಡ ಮ ಗಿಡಗಳು ಹಾಕಿದ್ದಾರೆ. ಆಮೇಲೆ ಅಲ್ಲಿ ಮುಂದೆ ಕಾಣ್ತಕ್ಕಂಥದ್ದು ಇವ್ರದ್ದೇ ಒಂದು ಕಿಚನ್ನು ಮತ್ತು ಹಾಗೆ ಡೈನಿಂಗ್ ಹಾಲು. ಅದನ್ನು ಮತ್ತೆ ತೋರಿಸ್ತೀವಿ ನೋಡಿ. ಇಲ್ಲಿ ಗಾರ್ಡನಲ್ಲಿ ಲಾನಲ್ಲಿ ಸೋಲಾರ್ ಲೈಟ್ ಇದೆ. ಅದು ಸ್ಟಾಫ್ ಕ್ವಾರ್ಟರ್ಸು. ಇದು ಅಂದ ಅಂದವಾಗಿರ್ತಕ್ಕಂಥ ಎರಡು ಮರದ ಬೆಂಚ್ಗಳು ಹಾಕಿದ್ದಾರೆ. ಬನ್ನಿ ಇವಾಗ ಈ ಕೃಷ್ಣ ಮಂದಿರವನ್ನು ತೋರಿಸ್ತೀನಿ ಬನ್ನಿ. ಇದು ನೋಡಿ, ಇದು ಶ್ರೀಕೃಷ್ಣ ಮಂದಿರ. ಇದಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಒಂದು ಪೂಜೆ, ಮಂಗಳಾರತಿ ಪ್ರತಿಯೊಂದು ಆಗುತ್ತೆ. ನೀವು ಇಲ್ಲಿ ಉಳ್ಕೊಂಡ್ರೆ ಇದರಲ್ಲಿ ಭಾಗವಹಿಸ್ಬೋದು. ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಹಾಗೆ ಇಲ್ಲಿ ಪ್ರತಿ ಪ್ರತಿಯೊಂದು ಗಾಳಿ ಬೆಳಕು ನೀವು ಯಾವುದೇ ಮೂಲೆಗೆ ಹೋದರೂ ಚೆನ್ನಾಗಿದೆ. ಅಲ್ಲಿ ನೋಡಿ ಓಂ ಸಿಮ್ಮಲ್ಲು ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿದ, ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿರ್ತಕ್ಕಂತಹ ಒಂದು ಪ್ರಾಪರ್ಟಿ ಇದು. ಬನ್ನಿ ಈಗ ಭೋಜನ ಶಾಲೆ ಮತ್ತು ಅಲ್ಲಿ ಇವರು ಅಡುಗೆ ಮಾಡ್ತಕ್ಕಂಥ ಸಾತ್ವಿಕ ಆಹಾರ ಮಾಡ್ತಕ್ಕಂಥ ಕಿಚನ್ಗೆ ಹೋಗೋಣ. ಹಾಂ ನೋಡಿ, ಅಲ್ಲಿ ರೂಮಿಂದ ಬಂದರೆ ದೇವಸ್ಥಾನ, ದೇವಸ್ಥಾನದಿಂದ ಭೋಜನ ಶಾಲೆಗೆ ಬರುವಾಗ ಎಲ್ಲೂ ಮಳೆ ಆಗಲಿ ಬಿಸಿಲಾಗಲಿ ನಿಮಗೆ ತಟ್ಟದೇ ಇರೋ ಥರ ಮೇಲೆ ಮೇಲ್ಛಾವಣಿ ಹಾಕಿದ್ದಾರೆ. ಸುತ್ತ ಲೈಟ್ಸ್ಗಳಿದೆ. ಹಾಗಾಗಿ ನಿಮಗೆ ಮಳೆ ಆಗಲಿ ಬಿಸಿಲಾಗಲಿ ನಿಮ್ಮ ರೂಮಿಂದ ದೇವಸ್ಥಾನ ಹಾಗೂ ಭೋಜನಾಲಯಕ್ಕೆ ಬರೋ ಥರ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲವೂ ಅಚ್ಚುಕಟ್ಟಾಗಿದೆ, ಎಲ್ಲವೂ ಕ್ಲೀನಾಗಿದೆ. ನೋಡಿ, ಇದು ಅವರ ಒಂದು ಚಿಕ್ಕ ಭೋಜನಶಾಲಾ, ಸ್ವಚ್ಛವಾಗಿಟ್ಟಿದ್ದಾರೆ.
ನೋಡಿ, ಇದು ಇಲ್ಲಿರುವ ಒಂದು ಭೋಜನ ಶಾಲೆ. ಇಲ್ಲಿ ತಟ್ಟೆಗಳನ್ನ ಸ್ಟೇಕ್ ಮಾಡಿದ್ದಾರೆ, ಇಲ್ಲಿ ಕೈ ತೊಳೆಯುವಂಥದ್ದು. ಇದು ಓಪನ್ ಕಿಚನ್ ಇದು. ಬನ್ನಿ ಕಿಚನಿಗೆ ಹೋಗೋಣ. ನೋಡಿ, ಇದು ಇಲ್ಲಿಯ ಕಿಚನ್ನು. ನೋಡಿ, ರುಬ್ಬುವ ಯಂತ್ರ ಇದೆ, ಒಂದು ಫ್ರಿಡ್ಜ್ ಇದೆ. ಆಮೇಲೆ ಇಲ್ಲಿ ಅಡುಗೆಗೆ ಬಳಸುವಂಥದ್ದು ಎಲ್ಲ ನೋಡಿ, ಮಿನರಲ್ ವಾಟರ್ ಬಳಸ್ತಾರೆ, ಆಯಿತಾ. ಇಲ್ಲಿ ಹಾಂ ಇದು ಇಲ್ಲಿ ಶುಚಿ ರುಚಿಯಾಗಿ ಮಾಡ್ತಕ್ಕಂಥ ಅಡುಗೆಗೆ ಮಾಡ್ತಕ್ಕಂಥ ನಮ್ಮ ಬಾಣಸಿಗರಿದ್ದಾರೆ. ತಮ್ಮ ಹೆಸರು?
ರಾಘವೇಂದ್ರ ಭಟ್.
ಹಾಂ, ರಾಘವೇಂದ್ರ ಭಟ್. ನೀವು ಎಷ್ಟು ವರ್ಷ ಆಯಿತು ಸರ್ ಇಲ್ಲಿಗೆ ಬಂದು?
ಒಂದು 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 ತಿಂಗಳಾಗ್ತದೆ ಅಷ್ಟೆ.
ಒಂದು ತಿಂಗಳಾಯಿತು. ಓಕೆ ಸರಿ, ಇಲ್ಲಿ ಮೇಲ್ವಿಚಾರಕ ಇಲ್ಲಿ ಏನೇನು ಮಾಡ್ತೀರಿ ನೀವು?
ಅನ್ನ ಸಾರು ಹುಳಿ ಬೆಳಿಗ್ಗೆ ತಿಂಡಿ, ಅನ್ನ ಸಾರು ಹುಳಿ, ಪಾಯಸ ಇದ್ದರೆ ಅಪರೂಪಕ್ಕೊಮ್ಮೆ ಪಾಯಸ, ಕೋಸಂಬರಿ, ಒಂದು ಪಲ್ಯ.
ಹಾಂ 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 ಇದು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸು, ರಾತ್ರಿ ಊಟ, ಇಷ್ಟು ಸಿಗ್ತದೆ ಇಲ್ಲಿ. Thank you. ಹಾಂ, ಈಗ ಭೋಜನಶಾಲೆ ನೋಡಿದ್ದೀವಿ. ಇಲ್ಲಿ ನಿಮ್ಗೆ ಆಶ್ಚರ್ಯ ಆಗೋದು, ಇಲ್ಲೊಂದು ಧ್ಯಾನ ಮಂದಿರನೂ ಇದೆ. ನೋಡಿ, ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ಹಳ್ಳಿಯ ವಾತಾವರಣ, ಸಿಟಿನಲ್ಲಿ ಒಂದು ಹಳ್ಳಿಯ ವಾತಾವರಣ ಸೃಷ್ಟಿಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬಾಳೆ ಗಿಡಗಳಿದೆ, ಅಲ್ಲಿ ಧ್ಯಾನ ಮಂದಿರ ಇದೆ. ಹೋಗೋಣ ಬನ್ನಿ. ನೋಡಿ, ಇದೇ ಇಲ್ಲಿಯ ವಸುದೇವ ಕುಟುಂಬದಲ್ಲಿ ಇರುವಂತಹದ್ದು. ಅಲ್ಲಿ ಮುಂದ್ಗಡೆ ಎಂಟ್ರೆನ್ಸಲ್ಲಿ ನೀವು ರೂಮ್ಸ್ ನೋಡಿದ್ವಿ, ಆಮೇಲೆ ಕೃಷ್ಣ ಮಂದಿರ ನೋಡಿದ್ವಿ, ಭೋಜನ ಶಾಲೆ ನೋಡಿದ್ವಿ. ಇದು ಇಲ್ಲಿಯ ಧ್ಯಾನ ಮಂದಿರ. ನೋಡಿ, ಇಲ್ಲಿ ಒಂದು ಕಲ್ಲು ಬೆಂಚು ಎರಡು ಕಡೆ, ಏಕೆಂದರೆ ಧ್ಯಾನ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮೆಟ್ಲಿಳಿದು ಬಂದರೆ ಸುಧಾರಿಸ್ಕೊಳ್ಳೋಕ್ಕಿದೆ, ಅಥವಾ ಹೊರಗಡೆ ಬಂದರೆ ಕೂತ್ಕೊಳ್ಳೋಕೆ ಥರ ಮಾಡಿದ್ದಾರೆ. ಎಲ್ಲವೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬನ್ನಿ ನೋಡಿ, ಈ ಧ್ಯಾನ ಮಂದಿರ ಒಂದು ಪಿರಮಿಡ್ ಆಕಾರದಲ್ಲಿದೆ. ಎನರ್ಜಿ ಇಲ್ಲಿ ಜಾಸ್ತಿ ಇದೆ. ಇಲ್ಲಿ ಸುತ್ತ ನೋಡಿ ಎಲ್ಲ ಸಾಧು ಸಂತರ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸಾಧು ಸಂತರ ಫೋಟೋಗಳು ಇಲ್ಲಿ ಸುತ್ತ ಇದೆ. ಇಲ್ಲಿ ನೋಡಿ, ಇಲ್ಲಿ ಗುರು ಶಂಕರಾಚಾರ್ಯರದು, ಈಶ್ವರದು, ವ್ಯಾಸ ಎಲ್ಲರದು ಗುರುಗಳದು, ರಾಘವೇಂದ್ರ ಸ್ವಾಮಿಗಳದು ಎಲ್ಲರದು ಇದೆ. ಇಲ್ಲಿ ಪ್ರತಿ ಸಂಜೆ ಭಜನೆಗಳು ನಡೆಯುತ್ತೆ. ಅಲ್ಲಿ ಹೇಗೆ ಕೃಷ್ಣ ದೇವಸ್ಥಾನದಲ್ಲಿ ನಡೆಯುತ್ತೋ ಹಾಗೆ ಇಲ್ಲೂ ಭಜನೆಗಳು ನಡೆಯುತ್ತೆ. ಹಾಗೆ ಇಲ್ಲಿ ಈ ಪ್ರಾಪರ್ಟಿಗೆ ಹತ್ತಿರವಾದವರು ವೆಂಕಟೇಶ್ ಅವರು ಇಲ್ಲಿದ್ದಾರೆ. ವೆಂಕಟೇಶ್ ಅವರೇ, ನಿಮ್ಗೆ ಈ ಇವರ ಪರಿಚಯ ಎಷ್ಟು ವರ್ಷದಿಂದ?
ನಮಗೆ ಬೇಸಿಕಲಿ ಅವರ ರಿಲೇಷನ್ ನಮ್ಮದು. ಸೊ ಪರಿಚಯ ತುಂಬ ವರ್ಷದ ರಿಲೇಷನ್ ಇದ್ದಾರೆ, ಪರಿಚಯ ಈಗ ಈಗ ಆಗಿದೆ, ಒಂದು ವರ್ಷ ಆಗಿದೆ ಪರಿಚಯ ಆಗಿ. ಬಟ್ ಇವಾಗ ನೋಡುವಾಗ ಈ ಮೊದಲು ಬೆಂಗಳೂರಲ್ಲಿದ್ದರು, ಈಗ ಇಲ್ಲಿ ಬಂದು ಇಂಥದ್ದು ಎಲ್ಲ ಕಾರ್ಯ ಇದೆಲ್ಲ ಮಾಡಿದ್ದಾರೆ ಧ್ಯಾನ ಮಂದಿರ. ಪ್ಲಸ್ ಬೇರೆ ರೂಮ್ಸ್ಗಳು ಇದೆ, ಎಕ್ಸಲೆಂಟ್ ಇದೆ. ನಮ್ಮ ಗುರ್ತದವರು ಇದ್ದಾರೆ ಸಹ ಅಲ್ಲಿ, and they have enjoyed it very well. So city ಅವರಿಗೆ ಬೇಕಾದರೆ ಅವರು ಬಂದು ಇಲ್ಲಿ ಇದ್ದು ಒಂದು ಒಂದು ವಾರ two two weeks three weeks ಹೇಳಿ ಇದ್ಕೊಂಡು ಇಲ್ಲಿ ಇದರದ್ದು ಸೆರೆನಿಟಿಯನ್ನು ಎಂಜಾಯ್ ಮಾಡ್ಬೋದು. ಏನು.
ಈ ಧ್ಯಾನ ಮಂದಿರ ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡಿ, ಅಲ್ಲಿ ಬಾಬಾ ಅವತಾರ ಅವ್ರದ್ದು ಮೂಲೆ ವಿಗ್ರಹ ಇದೆ, ಇಲ್ಲಿ ಬುದ್ಧನ ಪ್ರತಿಮೆ ಇದೆ. ಇದು ಕಂಪ್ಲೀಟ್ ಎ ಸಿ ಎನ್ವೈರ್ಮೆಂಟ್ ಇದೆ. ಇಲ್ಲಿ ಭಜನೆಗಳು ಈ ಇನ್ಮೇಟ್ಸ್ ಅಲ್ಲದೆ ಊರಿನವರು ಸಹ ಇಲ್ಲಿ ಭಾಗವಹಿಸ್ತಾರೆ. ಸೊ ಇದು ಖಂಡಿತ ನೀವು ಒಮ್ಮೆ ಈ ಪ್ರಾಪರ್ಟಿಗೆ ಫೋನ್ ಮಾಡಿಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಹಾಂ, ನಮ್ಮ ಜೊತೆ ಎರಡು ದಿವಸ ಇಲ್ಲಿ ತಂಗಿದ್ದಂಥ ರವಿಕುಮಾರ್ ಇದ್ದಾರೆ. ಅವರಿಗೆ ಇಲ್ಲಿಯ ಅನುಭವದ ಬಗ್ಗೆ ಕೇಳೋಣ.
ಎರಡು ದಿನ ಒಂದು ಹೋಮ್ಲಿ ಅಟ್ಮಾಸ್ಫಿಯರಲ್ಲಿ ನಾವು ಇಲ್ಲಿದ್ವಿ. ಬಹಳ ಚೆನ್ನಾಗಿದೆ ವಾತಾವರಣ. ಉಳ್ಕೊಳ್ಳೋಕ್ಕೆ ಒಂದಲ್ಲ, ನೀವು ನಾಲ್ಕು ದಿನ ಬಂದರೂ ನಿಮಗೆ ಇಲ್ಲಿ ಯಾವುದೇ ಥರವಾದ ಡಿಸ್ಟರ್ಬೆನ್ಸ್ ಇಲ್ಲ. ಪೀಸ್ಫುಲ್ಲಾಗಿ ಆರಾಮಾಗಿ ಕ ಟೈಮ್ ಪಾಸ್ ಮಾಡ್ಬೋದು. ಜೊತೆಗೆ ಫುಡ್ ಕೂಡ ಸಾತ್ವಿಕವಾದ ಫುಡ್ಡು, ಹೋಮ್ಲಿ ಫುಡ್ ಇದೆ.
ಈಗ ನಮ್ಮೊಂದಿಗೆ ಈ ಪ್ರಾಪರ್ಟಿಯ ವಸುದೇವ ಕುಟುಂಬ ಈ ಪ್ರಾಪರ್ಟಿಯ ಮಾಲೀಕರಿದ್ದಾರೆ, ಶ್ರೀಕಾಂತ್ ರಾವ್ ಅವರು. ಶ್ರೀಕಾಂತ್ ರಾವ್ ಅವರೇ, ನಮಸ್ಕಾರಗಳು.
ನಮಸ್ಕಾರ.
ಜನದನಿಗೆ ನಮಸ್ಕಾರಗಳು.
ಮಾಲೀಕರಲ್ಲ, ನಾನು ಸೇವಕ.
ಅದು ನಿಮ್ಮ ದೊಡ್ಡ ಮಾತು. ಏಕೆಂದರೆ ನಾವು ಪರ್ಯಾಯಕ್ಕೆ ಬಂದಾಗ, ಬೇರೆ ಯಾವುದೋ ಒಂದು ಕೆಲಸಕ್ಕೆ ಬಂದಾಗ ಇಲ್ಲಿ ಉಳಿಯೋ ಒಂದು ಸದಾವಕಾಶ ನಮಗೆ ಒದಗಿ ಬಂತು. ಇಲ್ಲಿ ಎಂಟ್ರೆನ್ಸ್ ಪ್ರತಿಯೊಂದು ಪ್ರಾಪರ್ಟಿ ನಾವು ನೋಡಿದ್ದೀವಿ, ಮೂಲೆ ಮೂಲೆನೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಆ ಹೆಸರು ವಸುದೇವ ಕುಟುಂಬ ಅನ್ನೋದೇ ಒಂದು ಕಿವಿಗೆ ತುಂಬ ಇಂಪಾಗಿ ಕೇಳಿಸುತ್ತೆ. ಇದ್ರ ಮಹತ್ವ ಏನು, ನಿಮ್ಮ ಮುಂದಿನ ಯೋಜನೆಗಳೇನು?
ಈ ವಸುದೈವ ಕುಟುಂಬಕ ಮುಂದೆ ಹೇಳುವ ಒಂದು ಮಾತು ನಾನು ಕೇಳಿದ್ದು ನರೇಂದ್ರ ಮೋದಿ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರ ಒಂದು ಕಲ್ಪನೆ, ಅವರ ಒಂದು ಡ್ರೀಮ್ ಅಂತ ಹೇಳ್ಬೋದು ನಾವು, ಅಲ್ವಾ? ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಅವರ ಸ್ಪೀಚಲ್ಲಿ, ಇದರಲ್ಲಿ ವಸುದೈವ ಕುಟುಂಬಕಂ ಹಾಗಿರಬೇಕು, ಜೀವನ ಅಂದರೆ ನಾವು ಆ ರೀತಿ ಮಾಡಬೇಕು ಅಂತೇಳಿ. ಅದು that is ಇದು. ಅದರಲ್ಲಿ ಮೇಯ್ನ್ ಎರಡು ಪಾಯಿಂಟ್ ಏನಂತ ಹೇಳಿದ್ರೆ, ಒಂದು ಸಮಭಾವ, ಇನ್ನೊಂದು ಸಮತ್ವ, ಇನ್ನೊಂದು ಲಿವಿಂಗ್ ಟುಗೆದರ್. ಅದು ಮೂರನ್ನು ಇಟ್ಕೊಂಡು ನಾವು ಮುಂದೆ ಹೋಗಬೇಕಂತ ಒಂದು ನನ್ನ ಭಾವನೆ ಇತ್ತು. ಇದನ್ನು ನಾನು ಒಂದು ತುಂಬ ಮುಂಚೆ ಬೇರೆ ಒಂದೆರಡು ಕಡೆಯಲ್ಲಿ ನೋಡಿದೆ ನಾನು. ಅದನ್ನು ನೋಡುವಾಗ ಅದು ಬಹಳ ಒಂದು ಸುಂದರವಾಗಿ ಅದು ಕಲ್ಪನೆ ಅದನ್ನು ನಾನು ನೋಡಿದೆ. ಅದನ್ನು ನಾವು ಮಾಡಬೇಕು, ಇಲ್ಲಿ ನಮ್ಮ ಉಡುಪಿಯಲ್ಲಿ ಮಾಡಬೇಕಂತೇಳಿ ನನಗೆ ಮುಂಚೆನೇ ಒಂದು ಇದು ಬಂದಿತ್ತು. ಒಂದು ಸ್ಮಾಲ್ ಏನು ಹೇಳ್ತಾರೆ, ಅಪ್ಲಿಕೇಶನ್ ಲ್ಯಾಬ್ ಚಿಕ್ಕ ಒಂದು ರೀತಿಯಲ್ಲಿ ಇಲ್ಲಿ ಮಾಡಿ ಅದನ್ನು ಮೇ ಎಲ್ಲ ಕಡೆ ಮತ್ತೆ ದೊಡ್ಡದು ಮಾಡ್ತಾ ಹೋಗ್ಬೋದು ಅಲ್ವಾ. ಒಂದು ಸ್ಟಾರ್ಟ್ ಮಾಡುವ ಅಂತೇಳಿ ನಮ್ಮ ನಮ್ಮ ಕೆಪಾಸಿಟಿಗೆ ಬೇಕಾದಾಗ ಮಾಡಿದ್ದೇವೆ.
ಈಗ ಒಂದು ಹಂತಕ್ಕೆ ಬಂದಿದೆ ಇದು. ಒಂದು ಹದಿನಾರು ರೂಮ್ ಇದೆ, ಇಲ್ಲಿ ಭಜನೆಗಳು ನಡೆಯುತ್ತೆ, ಕಾರ್ಯಕ್ರಮಗಳು ನಡೆಯುತ್ತೆ. ಈಗ ನಾನು ನೋಡಿದಾಗೆ ಸುತ್ತ ಇನ್ನೂ ಅಷ್ಟು ಜಾಗಗಳಿದೆ. ಮುಂದಿನ ನಿಮ್ಮ ಯೋಜನೆಗಳೇನು? ಈ ಈ ವಸುದೇವ ಕುಟುಂಬದ ಈ ಪ್ರಾಪರ್ಟಿನ ಮುಂದೆ ಹೇಗೆ ಮಾಡಬೇಕು ಅಂತ ಇದ್ದೀರಿ?
ಆರಂಭದಲ್ಲಿ ಎಲ್ಲ ಒಟ್ಟಿಗೆ ಒಂದು ಜೀವನ ಮಾಡುವ ಶೈಲಿ, ಎಲ್ಲರೂ ಒಟ್ಟಿಗೆ ಒಂದೇ. ಇದರ ಮುಂಚೆ ಇದು ನಮ್ಮ ಭಾರತದಲ್ಲಿ, ನಮ್ಮ ಸಮಾಜದಲ್ಲಿ ಎಲ್ಲ ಕಡೆಯಲ್ಲಿ ಇತ್ತು. ಇವಾಗ ಏನಾಗಿದೆ, ಎಲ್ಲ ಅಳಿಸಿ ಹೋಗಿದೆ. ಅದನ್ನು ಪುನಃ ವಾಪಸ್ ತರಬೇಕು, ಇದು ನಮ್ಮ ಮುಖ್ಯ ಉದ್ದೇಶ. ಎಲ್ಲ ಎಲ್ಲರೂ ಒಟ್ಟಿಗೆ ಜೀವನ ಮಾಡೋದು ಹೇಗೆ, ಸಹಜೀವನ ಅಂದರೆ ಏನು, ಈಕ್ವಾಲಿಟಿ ಅಂದರೆ ಏನು, ಸಮತ್ವ ಎಲ್ಲ ಇರಬೇಕಂದ್ರೆ ಮತ್ತು ಆರಂಭದ ನೆಕ್ಸ್ಟು ನಮ್ಮಿಂದ ಏನು ಮಾಡಿ ಸೊಸೈಟಿಗೆ ವಾಪಸ್ ಏನು ಕೊಡಲಿಕ್ಕಾಗುತ್ತೆ. ನಮಗೊಂದು ಒಂದು ಇದುಂಟು. ಈಗ ನಮ್ಮ ಫಾರ್ ಎಕ್ಸಾಂಪಲ್, ಈಗ ನಾವು ಸ್ವಲ್ಪ ಮುಂಚೆ ಹೋದರೆ, ಹಿಂದೆ ಹೋದರೆ, ಈ ಮೆಡಿಸಿನಲ್ ಪ್ಲ್ಯಾಂಟ್ ಅದನ್ನು ನಾವು ನಮ್ಮ ಜೀವನದಲ್ಲಿ ಬಹಳವಾಗಿ ಉಪಯೋಗ ಮಾಡ್ತಾಯಿತ್ತು. ಎಲ್ಲ ಮರ್ತೋಗ್ಬಿಟ್ಟಿದೆ ಅದು. It is not ಎಲ್ಲ ಏನು ಹೇಳ್ತಾರೆ, ಅಳಿಸಿ ಹೋಗ್ತಾ ಉಂಟು.
ಎಕ್ಸಿಡೆಂಟ್ ಜನಕ್ಕೆ ಇವಾಗ ತಂಬುಳಿ ಅಂದ್ರೆ ಏನು ಅಂತ ಈಗಿನ ಜನರೇಷನ್ ಅವ್ರಿಗೆ ಗೊತ್ತೇ ಇಲ್ಲ, ಅಥವಾ ಕೆಲವು ಪತ್ರೆಗಳಲ್ಲಿ ಏನೇನು ಅಡುಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಹೌದು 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 ಇವು ಹೌದು ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅದನ್ನೆಲ್ಲ ನಾವು ನಾವು ಮನೆಯಲ್ಲಿ ಒಬ್ಬರಿಬ್ಬರು ಮಾಡೋದಕ್ಕಿಂತ ಒಂದು ಕಲೆಕ್ಟಿವ್ ಆಗಿ ಮಾಡುವಾಗ ಚೆನ್ನಾಗಿ ಮಾಡ್ಬೋದು.
ಓಕೆ, ಹಾಂ
ಪ್ರಾಕ್ಟಿಕಲ್ ಆಗಿ ನಾವು ಮಾಡಿ ಅದನ್ನು ಯಾವ ರೀತಿಯಲ್ಲಿ ಎಲ್ಲ ಐಟಮ್ಗಳನ್ನು ಯೂಸ್ ಮಾಡೋದು ಹೇಗೆ, ಅದನ್ನು ಸ್ವಲ್ಪ ಸ್ಟಡಿ ಮಾಡಿದೆ ನಾನು. ಅದನ್ನು ಅದನ್ನು ನಾವು ಪ್ರಾಕ್ಟಿಕಲ್ ಎಲ್ಲ ಒಂದು ಮಾಡಿ ಫ್ಯೂಚರಲ್ಲಿ ಅಳಿಸಿ ಹೋದ ಎಲ್ಲವನ್ನು ಇದು ಮಾಡಿ ರೆಕಾರ್ಡ್ ಮಾಡಿ ಮುಂದಿನ ಜನರೇಷನಿಗೆ, ಮುಂದಿನ ಪೀಳಿಗೆಗೆ ಅದು ಉಪಯೋಗ ಆಗುವ ಹಾಗೆ ಮಾಡಬೇಕು. ಎಷ್ಟೋ ಐಟಮ್ ಇದೆ sir, there are so many items and ಅದರಿಂದ ಎಷ್ಟೋ ಹೆಲ್ತ್ ಬೆನಿಫಿಟ್ ಉಂಟು. ಅದನ್ನೆಲ್ಲ ನಾವು ಮಾಡಬೇಕಂತೇಳಿ ಒಂದು that is the next next stage. God is willing, ಅದನ್ನು ನಾವು ಮಾಡಿ ತೋರಿಸ್ಬೇಕು.
ವೀಕ್ಷ ವೀಕ್ಷಕರೇ, ಈ ಜಾಗದ ಬಗ್ಗೆ ಹೇಳ್ತಾ ಹೋದರೆ ಅದಕ್ಕೆ ಗಂಟೆಗಳು ಸಾಲಲ್ಲ. ಈಗ ಎಲ್ಲರಿಗೂ ಕುತೂಹಲ ಹೊಂದಿರುತ್ತೆ, ಇಲ್ಲಿ ಬಂದು ಉಳಿದ್ರೆ ಎಷ್ಟು ಖರ್ಚಾಗ್ತದೆ ಒಂದು ದಿವಸಕ್ಕೆ, ಏನೇನು ಸಿಕ್ಕುತ್ತದೆ ಇಲ್ಲಿಗೆ ಅಂತ ಒಂದು ಎಲ್ಲರದ್ದು ಒಂದಿರುತ್ತೆ. ಅದು ನೀವೇ ಒಂದು ನಮ್ಮ ವೀಕ್ಷಕರಿಗೆ.
ನಿಜವಾಗಿ ನಮ್ಮ ಮೊದಲನೇ ಉದ್ದೇಶ ಹೇಗಂತ ಹೇಳಿದರೆ ಲಾಂಗ್ ಟರ್ಮ್ ಲೀಸ್, ಒಂದು ಒಂದು ಜೀವನದಲ್ಲಿ ರಿಟೈರ್ ಆಗಿ ಬಂದು ಇಲ್ಲಿ ಇರುವವರನ್ನು ಎಲ್ಲರಿಗೂ ಆ ರೀತಿ ಮಾಡುವ ಅಂತ ಹೇಳಿ ಮಾಡಿದೆವು.
ಹಾಂ
ಅದರ ಒಟ್ಟಿಗೆ ನಾನು ಥಾಟ್ why not ಅದರ್ಸಿಗೆ, ಉಳಿದವರಿಗೆಲ್ಲ ಅದನ್ನು ನಾವು ಇದು ಮಾಡಬಾರ್ದು, ಡಿಪ್ರೈವ್ ಮಾಡಬಾರ್ದು, ಎಲ್ಲರಿಗೂ ಸಿಗಬೇಕಲ್ವ. ಶಾರ್ಟ್ ಟೈಮ್ ಲೀಸನ್ನು ಮಾಡಿದೆವು. ಇವಾಗ ಯಾಕಂದರೆ ಯಾರು ಬಂದ್ರೂ, ನಮ್ಮವ್ರು ಯಾರು ಬಂದ್ರೂ ಅವರಿಗೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಒಂದು ವಾರ, ಫಿಫ್ಟೀನ್ ಡೇಸು, ಒಂದು ತಿಂಗಳು, ಹನ್ನೊಂದು ತಿಂಗಳು, ಆ್ಯಂಡ್ ಕೆಲವರಲ್ಲಿ ಫಾರ್ ಲೈಫ್ ಮಾಡೋರಿದ್ದಾರೆ ಅಂತ ಹೇಳ್ತಾರೆ, ಈ ರಿಟೈರ್ಮೆಂಟ್ ಲೈಫ್ ಥರ, ಅದನ್ನು ಅದಕ್ಕೂ ಉಂಟು.
ಹ್ಞೂ ರಿಟೈರ್ಮೆಂಟ್ ಲೈಫ್.
ಸೊ ಆಲ್ the three ಫೇ ಇದಕ್ಕೆ ಮಾಡಿದ್ದೇವೆ. ಆ್ಯಂಡ್ ಗಾಡ್ is willing ಅದನ್ನು ಎಕ್ಸ್ಪಾಂಡ್ ಮಾಡಿ ನಮ್ಮ ಹತ್ರ ಬೇಕಾದಷ್ಟು ಆಪರ್ಚುನಿಟಿ ಇದೆ, ಎಲ್ಲ ಇದನ್ನು ಇನ್ನೂ ಎಕ್ಸ್ಪಾಂಡು ಮಾಡ್ಬೋದು. ಎಲ್ಲದಕ್ಕೂ ಒಂದು ಅನುಕೂಲಗಳುಂಟು.
ವೀಕ್ಷಕರೇ, ಇವ್ರು ಹೇಳ್ದಂಗೆನೆ ಒಂದು ವಾರ, ಹದಿನೈದು ದಿವಸ, ಒಂದು ವರ್ಷ ಈ ಥರ ಇರೋದೆಲ್ಲ ಇದೆ. ಆದರೆ ಇದೆಲ್ಲ ಅನುಭವಿಸ್ಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಎರಡು ಮೂರು ದಿವಸ ನೀವು ಬಂದು ಇಲ್ಲಿ ಇರಬೇಕು. ಇದಕ್ಕಾಗಿ ಡಿಸ್ಕ್ರಿಪ್ಷನಲ್ಲಿ ಶ್ರೀಕಾಂತ್ ರಾವ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನೀವು ಮುಂದೆ ಈ ಉಡುಪಿಗೆ ಬಂದು ಇಲ್ಲಿ ಉಳಿಬೇಕು ಉಳಿಬೇಕಾದಾಗ ಅವರು ಸಂಪರ್ಕಿಸಿ ಎರಡು ದಿವಸ ಮುಂಚೆನೇ ಹೇಳಬೇಕು. ಯಾಕೆಂದರೆ ಹದಿನಾರು ಅಕಾಮಿಡೇಷನ್ನು ಇವರಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ನೀವು ಮುಂಚೆ ಒಂದು ರಿಸರ್ವೇಷನ್ ಮಾಡಿಸಿ ಬರೋದು ಸೂಕ್ತ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ, ಗಾಳಿ ಬೆಳಕಿನ ವ್ಯವಸ್ಥೆ ಇದೆ, ಊಟ ತಿಂಡಿ ಅದ್ಭುತವಾಗಿರುತ್ತೆ. ಈ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟಂತಹ, ಏಕೆಂದರೆ ಇವರು ಮೂಲತಃ ಬಿಸ್ನೆಸ್ ಮನ್ನು, ಏಕೆಂದರೆ ದುಡ್ಡು ಒಂದು ಪ್ರಾಪಂಚಿಕದ ಒಂದು ಭಾಗ, ಅದು ಬಂದ ಮೇಲೆ ಅದು ಈ ಸಮಾಜಕ್ಕೆ ಏನಾದ್ರು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಶುರು ಮಾಡಿದ್ದಾರೆ. ನೀವೆಲ್ಲರೂ ಬಂದು ಶ್ರೀಕಾಂತ್ ರಾವ್ ಅವರು ಮಾಡತಕ್ಕಂಥ ಈ ವಸುದೇವ ಕುಟುಂಬನ ಇನ್ನೂ ಹೆಚ್ಚು ಪ್ರೋತ್ಸಾಹಿಸಿ ಇನ್ನೂ ಅವರು ಹೆಚ್ಚೆಚ್ಚು ಪ್ರಾಜೆಕ್ಟ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸರ್, ಧನ್ಯವಾದಗಳು ನಮ್ಮ ಜೊತೆ ಇದ್ದಿದ್ದಕ್ಕೆ.
ನಮಸ್ಕಾರ.
ಓಕೆ, ಇದೇ vibration. Thank you sir, thank you Ravikumar ಅವರೇ. ಪ್ರತಿನಿತ್ಯ ಹತ್ತು ಗಂಟೆಗೆ ಇದೇ ಹಾಲ್ನಲ್ಲಿ ಅಗ್ನಿಹೋತ್ರ ನಡೆಯುತ್ತೆ. ಈ ಅಗ್ನಿಹೋತ್ರದಲ್ಲಿ ನೀವು ಪಾಲ್ಗೊಳ್ಬೋದು. ಇದು ಏನು ನಾನು ಹೇಳಿದೆ, ಕೃಷ್ಣ ಕೃಷ್ಣ ಮಂದಿರದಲ್ಲಿ ಎಂಟು ಗಂಟೆ ಪೂಜೆ ಇರ್ಬೋದು, ಸಂಜೆ ಭಜನೆ ಇರ್ಬೋದು, ಈ ಅಗ್ನಿಹೋತ್ರ ಇರ್ಬೋದು. ಇದು ದಿನನಿತ್ಯ ಯಾರು ಇರಲಿ ಬಿಡಲಿ ನಡೆಯುವಂಥ ಕಾರ್ಯಕ್ರಮ. ಸೊ ನೀವೆಲ್ಲರೂ ಇಲ್ಲಿಗೆ ಬರಬೇಕು, ಉಳಿಬೇಕು, ಭಾಗವಹಿಸಬೇಕು. ಇಲ್ಲಿ ಎಷ್ಟು ಶುಚಿ ರುಚಿಯಾಗಿ ಊಟ, ಸಾತ್ವಿಕ ಆಹಾರ ಹಾಕ್ತಾರೋ ಅಷ್ಟೇ ಚೆನ್ನಾಗಿ ಇಲ್ಲಿಯ ವ್ಯವಸ್ಥಾಪಕರು ಪ್ರತಿಯೊಂದು ವ್ಯವಸ್ಥೆನೂ ಮಾಡಿದ್ದಾರೆ. ಇಲ್ಲಿ ಇದು ಪ್ಯೂರ್ ವೆಜಿಟೇರಿಯನ್ ಹೋಮ್ ಸ್ಟೇ ಇದು. ಇಲ್ಲಿ ಭಜನೆಗಳು ನಡೆಯುತ್ತೆ, ನಾ ಆಲ್ಕೋಹಾಲ್ ಅಲೋ ಮಾಡಲ್ಲ, ವೆಜಿಟೇರಿಯನ್ ಫುಡ್ಡು. ಸೊ ಪ್ರತಿಯೊಬ್ಬರು ಇದನ್ನು ನಿಮ್ಮ ಕುಟುಂಬದ ಸಮೇತ ಒಂದು ಸಾರಿ ಬಂದು ಇದರ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಕೇಳ್ತೀನಿ. ಜನದನಿಗಾಗಿ Ravi Ram Narayan. Thank you.